ನಿಂತ ಜಾಗ ಆಗದಂಗ ತನ್ನ ಪ್ರಾಣ ಬಿಡಬಹುದೇ ಹೊರತು ಈ ವಿಷಯನ ಅವಳಿಗೆ ಹೆಂಗ ತಿಳಿಸ್ಬೇಕಂತ ತಿಳಿಲಾರ್ದಂಗಾಗೈತಿ ನನಗ. ಗೌರಿ ಗೌರಿ, ಸಂಗಮೇಶ ಮನೇಲಿಲ್ವಾ?
ಅದೇನು ನೇಕಾರದು ಮೀಟಿಂಗ್ ಐತಿ, ಎಲ್ಲಾರು ಕೂಡಿಸ್ತೀನಿ ಅಂತ ಹೋಗ್ಯಾನ. ಬಹಳ ಹೊತ್ತಾತು, ಇನ್ನೇನ್ ಬಂದ್ರು ಬರಬಹುದು.
ಇದೇ ಅವನಿಗೆ ಅದೇನ್ ಹುಚ್ಚೋ ಏನೋ ತಿಳಿಲ್ಲ. ಆಗ್ಲಾರ್ದ ಕೆಲ್ಸಕ್ಕೆ ಕೈ ಹಾಕಿ ಇರು ದುಡುಕಿ ಬಿಟ್ಟು ನಮ್ ನೇಕಾರನ ಒಂದ್ ಮಾಡ್ತಾನಂತ ಹೊಂಟಾನ. ಇದು ಆಗ್ಲಾರ್ದ ಕೆಲಸ.
ನೋಡ್ರಿ
ಊರ್ನವ್ರ ಉಸಾಬರಿ ಇವನಿಗೆ ಯಾಕೆ ಬೇಕು ಅಂತೀನಿ.
ನೋಡ್ರಿ, ನೇಕಾರನ್ನೆಲ್ಲ ಒಂದು ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ನನ್ನ ಮಗ ತನ್ನ ಕೈಲಾದಷ್ಟು ಪ್ರಯತ್ನ ಮಾಡಕತ್ತಾನ. ನಾವಂತೂ ಏನು ಮಾಡಕ್ ಆಗ್ಲಿಲ್ಲ. ಅವ ಮಾಡಕತ್ತಿರೋ ಪ್ರಯತ್ನ ನೋಡಿ ಆದ್ರೂ ನಾವಿಬ್ರು ಖುಷಿ ಪಡ್ಬೇಕು ಅಲ್ವೇನ್ರಿ? ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಗೌರಿ
ದೇವ್ರು ನಮ್ಮ ಪಾಲಿಗೆ ಅದಾನ. ಆ ದೇವ್ರು ಹೆಂಗ್ ನಡೆಸ್ತಾರೋ ಹಂಗಾಗ್ಲಿ.
ಗೌರಿ, ಕರೆದ ಕೂಡಲೇ ಬರೋರಲ್ಲ ನಮ್ಮ ನೇಕಾರ ಸಮುದಾಯದವರು. ಹೊತ್ತು ಮುಳುಗಿದ ಮೇಲೆ ತಿನ್ನೋ ಮಿರ್ಚಿ ಬಜಿ ತಿಂದು ಪಂಟ್ ಕಟ್ಟಿಗೆ ಕುಂತು ಪಂಟ್ ಬಡಿತಾರ ಹೊರತು ಏನು ಮಾಡ್ಲಕ್ಕಾಗಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳ ಗೌರಿ, ನೀರು ನಿಂತು ಕೆಡ್ತಂತ, ಮನುಷ್ಯ ಕುಂತು ಕೆಡ್ತಾರಂತ. ಹೋರಾಟ ಮಾಡಾಕ ಕರೆದ್ರ ಒಂದ್ ಸಂಧಿ ದಾಟಿ ಮುಂದೆ ಸಂಧಿ ದಾಟೋದ್ರೊಳಗ ಮೂರೇ ಜನ ಉಳಿದಿರ್ತಾರ. ಇಂಥವ್ರನ್ನ ಕಟ್ಕೊಂಡು ಅದೇನ್ ಮುಂದೆ ತತ್ತೀನಂತ ಮಾಡ್ತಾನೋ ಏನೋ. ಮೊದಲ ತಿಳಿಲಾರ್ದಂಗ
ಅಪ್ಪ, ಈ ನಿನ್ನ ಮಾತು ನಿಜಪ್ಪ, ಈ ನಿನ್ನ ಮಾತು ನಿಜ. ಇವತ್ತು ಮನೆ ಮನೆಗೆ ಹೋಗಿ ನೂರು ಮಂದಿ ಕರೆದು ಬಂದರೆ ಮೂವತ್ತು ಮಂದಿ ಬಂದಿಲ್ಲಪ್ಪ, ಮೂವತ್ತು ಮಂದಿ ಬಂದಿಲ್ಲ. ಆ ಮೂವತ್ತು ಮಂದಿಗೆ ತಮ್ಮ ತಮ್ಮ ಜಾತಿನ ಹೆಚ್ಚಾಗದ ಹೊರತು ವೃತ್ತಿ ಮ್ಯಾಗೆ ಅವರಿಗೆ ಅಭಿಮಾನವಿಲ್ಲ.
ಅಷ್ಟ ಅಲ್ದನ ಹೇಳ್ಯಾರ ನೋಡ್ತಮ್ಮ ದೊಡ್ಡವರು ಬಲ್ಲವರು. ಜಾತಿ ಅಭಿಮಾನ ಬಿಟ್ಟರೆ ಬಹುಮಾನ, ಜಾತಿ ಅಭಿಮಾನ ಬಿಡದಿದ್ದರೆ ಇಲ್ಲಿಯೇ ಬಂಧನ ಅಂತ. ಈಗ ಜಾತೀಯತೆ ಬೇರು ಆಳವಾಗಿ ಇಳಿದಿದೆ ಅಮ್ಮ. ಅದನ್ನು ಕಿತ್ತಿ ಹಾಕುವುದು ಅಷ್ಟು ಸುಲಭದ ಮಾತಲ್ಲ ಮಗು, ಅಷ್ಟು ಸುಲಭದ ಮಾತಲ್ಲ.
ಅಪ್ಪ ಅಪ್ಪ ರೈತ ಮತ್ತು ನೇಕಾರ ದೇಶದ ಎರಡು ಕಣ್ಣು ಅನ್ನುತ್ತಾರೆ. ಆದರೆ ರೈತರಲ್ಲಿರುವ ಒಗ್ಗಟ್ಟು ನಮ್ಮ ಯಾಕೆ ಇಲ್ಲಪ್ಪ?
ಯಾಕಿಲ್ಲ ಅಂದ್ರ ರೈತ ಮುಖಂಡರು ನಿಸ್ವಾರ್ಥ ನಾಯಕರು, ನೇಕಾರ ಮುಖಂಡರು ಸ್ವಾರ್ಥ ನಾಯಕರು. ತಾವು ಬೆಳೆಯುವುದಕ್ಕಾಗಿ ನಮ್ಮನ್ನೇ ಬೆಳೆಸಿಕೊಳ್ಳುತ್ತಾರೆ. ಅದೇ ಒಬ್ಬ ರೈತ ಸತ್ತರೆ ಇಡೀ ರಾಜ್ಯದ ತುಂಬೆಲ್ಲ ರೈತ ಪ್ರಮುಖರು ಧ್ವನಿಯ ಸರ್ಕಾರದ ವಿರುದ್ಧ ಧ್ವನಿ ಎತ್ತುತ್ತಾರೆ. ಆದರೆ ನಮ್ಮ ಒಬ್ಬ ನೇಕಾರ ಸತ್ತರೆ ಸರ್ಕಾರ ವಿರುದ್ಧ ಧ್ವನಿ ಎತ್ತುವುದಿರಲಿ, ಸತ್ತವರು ಹೆಣಕ್ಕ ಹಾರ ಹಾಕಿ ಸ್ಮಶಾನದವರೆಗೆ ಬರಕ್ಕೂ ಲೆಕ್ಕ ಹಾಕ್ತಾರ ನಮ್ಮಿ ನೇಕಾರು. ಇದೇನಪ್ಪ ರೈತರಿಗೂ ಮತ್ತು ನೇಕಾರರಿಗೂ ಇದು ವ್ಯತ್ಯಾಸ ಇದೆ, ರೈತರಿಗೂ ನೇಕಾರರಿಗೂ ಇರುವ ವ್ಯತ್ಯಾಸ ಇದೆ ನೋಡಪ್ಪ.
ಅಪ್ಪ, ಈ ಕೆಟ್ಟ ಅವಸ್ಥೆಯನ್ನು ಸರಿ ಮಾಡಲು ಆಗೋದಿಲ್ಲ.
ಆಗತ್ತೆ ಮಗು, ಯಾಕೆ ಆಗುವುದಿಲ್ಲ? ಒಬ್ಬ ನೇಕಾರ ಸತ್ತರೆ ಇಡೀ ನೇಕಾರ ಸಮುದಾಯದ ಕುಟುಂಬ ಜನರೇ ಸರ್ಕಾರದ ವಿರುದ್ಧ ಎದೆ ಕೊಟ್ಟು ಹೋರಾಡಲು ಪ್ರತಿ ಮನೆಗೆ ಒಬ್ಬ ನೇಕಾರ ಬರಬೇಕು. ಅಂದಾಗ ಮಾತ್ರ ನಮ್ಮ ನಾಳು ಶಾಸಕರು ಸಚಿವರು ತಲೆಬಾಗುತ್ತಾರೆ. ಇಲ್ಲ ಅಂದ್ರೆ ನಮ್ಮ ಮೇಲೆ ತಮ್ಮ ಸಮಾಜ ನಮ್ಮ ಸಮಾಜ ಮೇಲೆ ತಮ್ಮ ಸಾಧನ ಕಟ್ಟನ ಇರ್ತಾರಪ್ಪ, ತಮ್ಮ ಸಾಧನ ಕಟ್ಟನ ಇರ್ತಾರ.
ನೋಡಪ್ಪ ಸಂಗು, ನಿಮ್ಮಪ್ಪ ನೇಕಾರನ್ನೆಲ್ಲ ಒಂದು ಮಾಡ್ಬೇಕು, ಅವರಿಗೆ ಸಿಗಬೇಕಾದಂತ ಸೌಲಭ್ಯಗಳು ಸಿಗಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅಂತ ಬಹಳ ಪ್ರಯತ್ನ ಪಟ್ರು. ಆದ್ರೆ ಅವರು ಮಾಡಿದ ಪ್ರಯತ್ನ ಎಲ್ಲ ಹೊಳ್ಯಾಗ ಹುಣಸೆಯನ್ನು ತೊಳೆದಂಗಾಯ್ತು. ಇದನ್ನ ಮಾಡಕ್ ಹೋದಾಗೆಲ್ಲ ಅವ್ರಿಗಾಗಿದ್ದು ನ್ಯಾಯ ಅಲ್ಲ, ಬರೀ ನೋವು, ಅವಮಾನ, ಹಿಂಸೆ. ಅದಕ್ಕೋಸ್ಕರ ಇಷ್ಟೆಲ್ಲ ಸಿಟ್ಟಿನಿಂದ ಮಾತಾಡಕತ್ತಾರ ರೀ. ಅವನು ಚಿಕ್ಕವನು, ಇಲ್ಲ ವಿಷಯನ ಅವನ ಮುಂದೆ ಹೇಳಿದ್ರ ಪಾಪ ಅವ ಏನು ಅಂತ ಮಾಡ್ತಾನ್ರಿ?
ಗೌರಿ, ನಮ್ಮ ನೇಕಾರ ಸಮುದಾಯದವರ ಸಮಸ್ಯೆಗಳು ಬಂದಾಗ ನನ್ನ ರಕ್ತ ಕೊತ ಕೊತ ಅಂತ ಕುದಿತೈತಿ. ಆದ್ರ ಏನ್ ಮಾಡೋದು? ಹೊತ್ತು ಮುಳುಗಿ ತಿನ್ನೋ ಮಿರ್ಚಿ ಬಜಿ ಎಣ್ಣೆ ನಮ್ಮನ್ನೆಲ್ಲ ಮಬ್ರನ್ನಾಗಿ ಮಾಡಿಬಿಟ್ಟತಿ, ನಮ್ಮನ್ನೆಲ್ಲ ಮಬ್ರನ್ನಾಗಿ ಬಿಟ್ಟತಿ. ನೋಡು ಗೌರಿ, ನಮ್ಮ ಈ ನೇಕಾರ ಸುದ್ದಿ ಬಹಳ ದೊಡ್ಡದೈತಿ, ಅದನ್ನೆಲ್ಲ ನೀನ್ ತಲೆಗೆ ಹಾಕೋಬೇಡ ಸಂಗಮೇಶ. ಮೊದ್ಲ ದನಿಯರ್ ಮನೆಗೆ ಹೋಗಿ ಟಾಣಿಗಿನೂ ಖರ್ಚಿಗಿನೂ ಇಸ್ಕೊಂಡು ಬಾರಪ್ಪ.
ಆ ಆಯ್ತಪ್ಪ.
ಅಲ್ಲ ರೀ, ಈಗರ ಕೆಚ್ಚೆಳೆದು ತುಕುಡಿನ ಧಣಿಯರ ಮನೆಗೆ ಕೊಟ್ಟು ಬಂದಿರಿ, ಈಗ ಮತ್ತೆ ಇಸ್ಕೊಂಡ್ ಬಾ ಅಂತ ಅವನನ್ನ ಧಣಿಯರ ಮನೆಗೆ ಕಳ್ಸಾಕತ್ತೀರಲ್ಲ, ಈಗ ಅಲ್ಲಿಗೆ ಹೋದ್ರ ಧಣಿಯರು ಮತ್ತೆ ಕೊಟ್ಟು ಕಳಿಸ್ತಾರ ಅಂತ ಹೇಳ್ತೀರಿ?
ನೋಡು ಗೌರಿ, ಇನ್ನು ಮುಂದೆ ಒಂದು ವಿಷಯ ಹೇಳ್ಬೇಕಂತ ಇದನ್ ಮಾಡೀನಿ. ಮಗನ ಮುಂದೆ ನಮ್ ಕಷ್ಟ ಹೇಳ್ಕೋಬಾರ್ದು ಅಂತ ಸುಳ್ಳು ಹೇಳಿ ದನಿಯರ್ ಮನೆಗೆ ಟಾಣಿಗಿನ ಖರ್ಚಿಗೆ ಇಸ್ಕೊಂಬ ಅಂತ ಕಳ್ಸೀನಿ.
ಇಲ್ಲ ರೀ, ನಿಮಗ ಅಂತ ಕಷ್ಟ ಏನು ಬಂದೈತಿ ಅಂತ?
ಗೌರಿ, ಈ ಮನಿ ಋಣ ಇವತ್ತಿಗೆ ಮುಗೀತು ಅಂತ ಕಾಣ್ತೈತಿ. ಇವತ್ತ ಬ್ಯಾಂಕ್ ಮ್ಯಾನೇಜರ್ ಭೇಟಿ ಆಗಿದ್ರು, ಇನ್ನು ಎರಡದೊಳಗ ಸಾಲ ಕಟ್ಟದಿಂದಂದ್ರ ಮನಿ ಹರಾಜ್ ಹಾಕ್ತಿವಿ ಅಂದ್ರು.
ರೀ, ಇತ್ತೊಂದು ಮನಿನ ಸರ್ಕಾರದವರು ಹರಾಜಿಗೆ ಹಾಕ್ಬಿಡ್ತಾರ. ಮನಿನ ಕಳ್ಕೊಂಡು ಬಿಟ್ರ ಇನ್ನು ನಾವು ಬದುಕೋದಾದ್ರೆ ಹೆಂಗ್ರಿ? ಬದುಕೋದಾದ್ರೆ ಹೆಂಗ?
ನಾವು ಬದುಕಿದ್ದರೆ ತಾನೇ ಗೌರಿ ಮುಂದಿನ ಬದುಕೋ ದಾರಿ. ಅದಕ್ಕ ನಾನೊಂದು ನಿರ್ಧಾರಕ್ಕೆ ಬಂದೀನಿ.
ಯಾವ್ದದು ನಿಮ್ಮ ನಿರ್ಧಾರ?
ಯಾವ್ದಂತ ತಿಳಿಸ್ತೀನಿ, ನೀ ನನಗ ವಚನ ಕೊಟ್ರ ಆಮೇಲೆ ನಿನಗದನ್ನ ತಿಳಿಸ್ತೀನಿ. ನೀ ನನಗ ವಚನ ಕೊಡು.
ಮಾತು ಕೊಡೋದು ಏನು ಮಂತ್ರಿ? ಈ ಮನೆ, ಈ ಮನೆಯ ಮಾನ ಉಳಿತೈತಿ ಅಂದ್ರ ನಾನು ನನ್ನ ಪ್ರಾಣನಾದ್ರೂ ಕೊಡೋದಕ್ಕೆ ಸಿದ್ಧವಾಗಿ ನಿಂತೀನಿ. ಹೇಳ್ರಿ ಹೇಳ್ರಿ, ನಾನು ಏನ್ ಮಾಡ್ಬೇಕು ಅಂತ? ನಿಮಗ ಬಂದಿರೋ ಸಮಸ್ಯೆ ದೂರ ಆಗ್ಬೇಕು ಅಂದ್ರ ನಾನು ಏನ್ ಮಾಡ್ಲಿ ಹೇಳ್ರಿ?
ಇದು ನನ್ನೊಬ್ಬನ ಸಮಸ್ಯೆಯಲ್ಲ, ಇಡೀ ನಮ್ಮ ನೇಕಾರ ಜನಾಂಗದ ಸಮಸ್ಯೆ. ನಿತ್ಯ ಅನುಭವಿಸುವ ನರಕ ಯಾತನೆ ಇದು. ಇದು ಕೊನೆ ಆಗಬೇಕು ಅಂದ್ರ ಬದುಕಿರುವಾಗಲೇ ನಾವು ಅರಗುಣಿಯಲ್ಲಿ ನೇಯುತ್ತಿರುವ ನೇಗೆ ಹಗ್ಗನೆ ನಮ್ಮ ನೇಣಿಗೆ ಶರಣಾಗಬೇಕು.
ರೀ
ಯಾಕೆ ಗೌರಿ, ನನ್ನೊಂದಿಗೆ ನಿನಗೆ ಸಾಯಲು ಮನಸ್ಸಿಲ್ಲವೇ?
ಸಾಯೋ ಇಲ್ಲ ರೀ, ಸಾವು ಹತ್ರ ಬರುತ್ತ ಅಂತ ನಾನು ಹೆದರಕತ್ತಿಲ್ಲ.
ಸಾಯೋದಕ್ಕೆ ಭಯನಾ?
ಆದ್ರ ಆದ್ರ ನಾವಿಬ್ರು ಗಂಡ ಹೆಂಡತಿ ಉರ್ಲ ಹಾಕೊಂಡು ಸತ್ತೋಗ್ಬಿಟ್ರ ನಮ್ಮ ಹೊಟ್ಟೆ ಹುಟ್ಟಿದ ಮಗ ಅನಾಥನಾಗ್ಬಿಡ್ತಾನಲ್ರಿ. ಅವನು ಯಾರ್ರೀ ನೋಡ್ಕೊಂತಾರ? ತಂದೆ ತಾಯಿ ಇಲ್ಲದ ತಪ್ಪಲ್ಲಿ ಮಕ್ಕಳು ಈ ಪ್ರಪಂಚದಾಗ ಬದುಕೋದು ಎಷ್ಟು ಕಷ್ಟ ಐತಿ ಅಂತ ತಂದೆ ತಾಯಿನ ಕಳೆದುಕೊಂಡ ನನಗೂ ನಿಮಗೂ ಇಬ್ಬರಿಗೂ ಗೊತ್ತಿಲ್ವೇನ್ರಿ? ನನ್ನ ಮಗ ಅನಾಥನ ಅಕ್ಕನ ಅನ್ನೋ ಕೊರಗು ಅಂತ ನನಗೆ ಕಾಡ್ತೈತೆ ರೀ, ಕೊರಗು ಅಂತ ನನಗೆ ಕಾಡ್ತೈತೆ.
ಹಂಗಾದ್ರೆ ನನ್ನೊಂದಿಗೆ ಸಾಯಲಿಕ್ಕೆ ನಿನಗೆ ಮನಸ್ಸಿಲ್ಲ ಅಂತ ಹೇಳು.
ದಯವಿಟ್ಟು ಅಂತ ಮಾತನ್ಬೇಡ್ರಿ. ತಾಳಿ ಕಟ್ಟಿದ ಗಂಡ ಸಾವಿಗೆ ಶರಣಾಗಕ್ಕ ಸಿದ್ಧವಾಗಿ ನಿಂತಾಗ ಮುತ್ತೈದಿತನ ಕಳ್ಕೊಂಡು ನಾನಾವ ಸುಖವನ್ನು ಕಾಣಬೇಕಾಗೈತಿ. ನೋಡಿ, ನಿಮ್ಮ ಜೊತೆಗೆ ನನಗೂ ಸಾವು ಬಂದ್ರೆ ಅಂಥ ಮುತ್ತೈದಿತನದ ಭಾಗ್ಯ ಯಾವ ಹೆಣ್ಣಿಗೆ ಸಿಗೋದಕ್ಕೆ ಸಾಧ್ಯ ಐತಿ? ಯಾವ ಹೆಣ್ಣಿಗೆ ಸಿಗೋದಕ್ಕೆ ಸಾಧ್ಯ ಐತ್ರಿ?
ಹಂಗಾದ್ರೆ ಹೋಗೋ ಮೊದಲ ನೇಗೆ ಹಗ್ಗ ತುಂಬ. ನಮ್ಮ ಸಾವೇ ನಮ್ಮ ನೇಕಾರಿಗೆ ಬಾಂಧವರ ಪಾತ್ರವಾಗಲಿ. ಇದಕ್ಕೆ ನಮ್ಮ ನೇರನ್ನು ಕೊಡೋಣ.
ಆಯ್ತು, ಇಲ್ಲೇ ಇರು. ನಾ ನಾನು ಹೋಗಿ ಹಗ್ಗ ತಗೊಂಡ್ ಬರ್ತೀನಿ.
ಆಯ್ತು, ತೆಗೆದುಕೊಂಡು ಬಾ ಗೌರಿ, ಹಗ್ಗ ತೆಗೆದುಕೊಂಡು ಬಾ.
ವಿಧಿ ನಿನ್ನಾಟಕ್ಕೆ ಬಲೆಯಾಯಿತೆ, ನಮ್ಮಿ ಬಾಳು ದೂರವಾಯಿತೆ. ಯಾರ ಮುಖವು ನೋಡಲಿ, ಯಾರ ಬಳಿಯ ಬದುಕಲಿ, ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ, ತುಂಬಿ ಬಾಳು ಕಣ್ಣೀರ ಗೋಳು, ನಮ್ಮೀ ಬಾಳು ಕೇಳವರು ಯಾರು, ವಿಧಿ ನಿನ್ನ ಆಟಕ್ಕೆ.
ತಗೊಳ್ರಿ, ತಗೊಳ್ರಿ ಈ ಹಗ್ಗನ. ನೀವ ನಿಮ್ಮ ಕೈಯಾರೆ ನನ್ನ ಕೊರಳಿಗೆ ಹಗ್ಗ ಹಾಕಿ ನನ್ನ ಪ್ರಾಣ ತೆಗೆದು ಬಿಡ್ರಿ. ನನಗೆ ಮುತ್ತೈದೆ ಸಾವಿನ ಭಾಗ್ಯ ಕೊಡ್ರಿ. ನನಗೆ ಮುತ್ತೈದೆ ಸಾವಿನ ಭಾಗ್ಯ.
ಸಾರ್ಥಕವಾಯಿತು ಈ ಜನ್ಮ, ಸಾರ್ಥಕವಾಯಿತು. ಈ ನಿಕರ, ಈ ನಿಕರ, ನಿಕರ ಮೊಗ್ಗದ ಕುಣಿಯಲ್ಲಿ ನೀ ಕುಂತಿ, ಕಾಣದೆ ನೀ ಹೋದಿ ವಾರದ ಸಂತೆ. ನೀಗಿಯ ನೀಯುವ ನೇಕಾರ ಮಗ್ಗದ ಕುಣಿಯಲಿ ಸಂಸಾರ. ನೀಗಿಯ ನೇಯುವ ನೇಕಾರ, ಮಗ್ಗದ ಕುಣಿಯಲಿ ಸಂಸಾರ. ನೇಕಾರ ನಿನ್ನ ಬಾಳು ಬರಿಗೋಳು, ಕೇಳುವರು ಯಾರು ನಿನ್ನ ನೀ ಹೇಳು. ನೇಕಾರ ನಿನ್ನ ಬಾಳು ಬರಿಗೋಳು, ಕೇಳುವರು ಯಾರು ನಿನ್ನ ನೀ ಹೇಳು. ನೇಕಾರ ನಿನಗೆಲ್ಲೋ ಯಾರ ಸಹಕಾರ. ಬಣ್ಣವ ಹಚ್ಚುತ್ತ ಸರಗನು ಹಾಕಿ ನಾನಾ ತರದ ಸೀರೆಯನ್ನು ನೈದೆ. ನಿನ್ನ ಹೆಂಡತಿ ಉಟ್ಟ ಸೀರಿ ತೊಟ್ಟ ಬಿದ್ದರು ನೀ ನೀನೆ ಮರದಿ ನಿನ್ನ ಬಾಳು ಆಯಿತು ಗೋಳು. ಬಡತನದೊಂದೇ ನಿನಗಿಲ್ಲಿ ನಿನ್ನ ಪಾಲು. ನೇಕಾರ ನಿನ್ನ ಬಾಳು ಬರಿಗೋಳು, ಕೇಳೋರು ಯಾರು ನಿನ್ನ ನೀ ಹೇಳು. ನೇಕಾರ ನಿನಗೆಲ್ಲೋ ಯಾರ ಸಹಕಾರ, ನಿನಗೆಲ್ಲೋ ಯಾರ
ಅಪ್ಪ, ಅಮ್ಮ, ಅಪ್ಪ.
ಮಗು ಸಂಗಮೇಶ, ನಿನ್ನ ಚಿಕ್ಕಪ್ಪನ ವಿದ್ಯಾಭ್ಯಾಸಕ್ಕಾಗಿ ಮಾಡಿದ ಐದು ಲಕ್ಷ ಸಾಲನ ಎರಡು ದಿನದಲ್ಲಿ ತೀರಿಸದೆ ಹೋದರೆ ಮನೆನ ಹರಾಜು ಹಾಕ್ತೀವಿ ಅಂತ ಬ್ಯಾಂಕ್ ಮ್ಯಾನೇಜರ್ ಹೇಳಿದಾಗ ಮಾನ ಕಳ್ಕೊಂಡು ಬಾಳೋದಕ್ಕಿಂತ ಪ್ರಾಣ ಕಳೆದುಕೊಳ್ಳುವುದೇ ಲೇಸು ಅಂತ ಸಾವಿಗೆ ಶರಣಾಗಿ ಹೋಗಿದ್ದೇವಪ್ಪ. ಸಾಲ ಮಾಡಿದ ನೇಕಾರನಿಗೆ ಸಿಗುವ ಕೊನೆಯ ತೀರ್ಪು ಇದೆ. ಈ ತೀರ್ಪನ್ನು ತಿತ್ತು ತಿತ್ತಬೇಕು ಅನ್ನೋ ಛಲ ನಿನ್ನಲ್ಲಿದ್ರೆ ಜಾತಿಗೆ ಜೋತು ಬಿದ್ದ ಈ ಜಾಡನಿಗೆ ಚಾಟಿಯಿಂದ ಬಡಿದೆಬ್ಬಿಸು. ಇದನ್ನು ಬಿಟ್ರೆ ನಿನಗೆ ಹೇಳುವುದಕ್ಕಾಗ್ಲಿ ಕೊಡುವುದಕ್ಕಾಗ್ಲಿ ನಮ್ಮ ಹತ್ರ ಏನು ಉಳಿದಿಲ್ಲಪ್ಪ. ನಾಳೆ ಬೆಳಗಾದ್ರೆ ಇರೋದು ಒಂದು ಮನೆಯು ಬ್ಯಾಂಕಿನ ಪಾಲಾಗಿ ಹೋಗುತ್ತೆ. ಹೆತ್ತ ಮಗನನ್ನು ಬೀದಿಗೆ ತಳ್ಳಿದ ಈ ನಿರ್ಗತಿಕ ತಂದೆ ತಾಯಿಯೆಲ್ಲ ಕ್ಷಮೆ ಇರಲಿ ಮಗು, ಕ್ಷಮೆ ಇರಲಿ. ಜೈ ನೇಕಾರ, ಜೈ ಜೈ ನೇಕಾರ.
ಅಪ್ಪ, ತಪ್ಪು ಮಾಡಿಬಿಟ್ರಪ್ಪ, ತಪ್ಪು ಮಾಡಿಬಿಟ್ರಿ. ಮನೆ ಹೋದರು ಬೀದಲ್ಲಾದ್ರೂ ಬಾಳ ಬಂದ್ರು ಮಾನಕ್ಕಾಗಿ ಪ್ರಾಣ ಕಳ್ಕೊಂಡಲ್ಲಪ್ಪ, ಪ್ರಾಣ ಕಳ್ಕೊಂಡೆ. ನನ್ನ ಅನಾಥನನ್ನು ಮಾಡಿಬಿಟ್ಟು ಹೋದ. ಓ ನನ್ನ ನೇಕಾರ ಬಂದವರೇ, ಇನ್ನಾದರೂ ಎಚ್ಚರ, ಇನ್ನಾದರೂ ಎಚ್ಚರ. ನಾನು ದೇವಾಂಗ, ನಾನು ಪಟ್ಟಶಾಲಿ, ನಾನು ಪದ್ಮಶಾಲಿ, ಜಾತಿ ಅಭಿಮಾನ ತಮ್ಮ ಮನೆಯಲ್ಲಿ ಮಾತ್ರ ಇಟ್ಟುಕೊಳ್ಳು. ರೊಟ್ಟಿ ಅಂತ ಬಂದಾಗ ಅದನ್ನೆಲ್ಲ ದಾಟಿ ಹೊರಗೆ ಬರಬೇಕು. ಅಂದರೆ ನಮ್ಮ ನೇಕಾರ ಬದುಕು ಬೆಳಕು ಕಾಣುವುದು. ಇವತ್ತು ನನ್ನ ತಂದೆ ತಾಯಿಯನ್ನ ಕಳೆದುಕೊಂಡಂಗೆ ನಾಳೆ ನೀವು ನಿಮ್ಮ ತಂದೆ ತಾಯಿ ಅಕ್ಕ ತಂಗಿಯರನ್ನ ಕಳ್ಕೊಂತ ಹೇಳಿ ಎದ್ದೇಳಿ ನೀವು ಯಾರಿಗೂ ಬಿಟ್ಟು ಹೋದವರೆಗೂ ನಿಮ್ಮ ಏಳಿಗೆ ಆಗುವುದು. ನೇಕಾರ ನ್ಯಾಯಕಾರ ಆಗದಿದ್ದರೆ ನಿನ್ನದಲ್ಲ ಸರ್ಕಾರ, ನಿನಗಿಲ್ಲ ಯಾರು ಸಹಕಾರ. ಇದಕ್ಕೆ ನನ್ನ ತಂದೆ ತಾವೇ ಸಾಕ್ಷಿ. ಅಪ್ಪ, ಇವತ್ತಿನಿಂದ ನನ್ನ ನಡೆ ಸರ್ಕಾರದ ಕಡೆ. ಜೈ ಜೈ ನೇಕಾರ.